ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ ವತಿಯಿಂದ ಚಿಂತಾಮಣಿ ನಗರದಲ್ಲಿ ಬ್ರಹ್ಮಶ್ರೀ ನಾರಾಯಣ ಗುರು ಜಯಂತಿ ಆಚರಣೆಯನ್ನ ಮಾಡಲಾಯಿತು. ಹೌದು, ಚಿಂತಾಮಣಿ ನಗರದ ತಾಲೂಕು ಪಂಚಾಯತ್ ಸಭಾಂಗಣದಲ್ಲಿ ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ ವತಿಯಿಂದ ಬ್ರಹ್ಮಶ್ರೀ ನಾರಾಯಣ ಗುರುಗಳ ಜಯಂತಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು. ಈ ವೇಳೆ ಮಾತನಾಡಿದ ತಾಲೂಕು ಪಂಚಾಯತ್ ಇಒ ಆನಂದ್, ಹುಟ್ಟೋದು ಸಾಯೋದು ಖಚಿತ. ಈ ನಡುವೆ ಬ್ರಹ್ಮಶ್ರೀ ನಾರಾಯಣ ಗುರುಗಳಂತಹ ಮಹಾನ್ ವ್ಯಕ್ತಿಗಳ ಆದರ್ಶಗಳನ್ನ ಮೈಗೂಡಿಸಿಕೊಳ್ಬೇಕೆಂದು ಕರೆ ನೀಡಿದರು. ಈ ಸಂದರ್ಭದಲ್ಲಿ ತಹಶೀಲ್ದಾರ್ ಸುದರ್ಶನ್ ಯಾದವ್, ಕಸಬಾ ಕಂದಾಯ ನಿರೀಕ್ಷಕ ಗೋಕುಲ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. ಬಹುತೇಕ ಇಲಾಖೆಗಳ ಅಧಿಕಾರಿಗಳು ಗೈರಾಜರಾಗಿದ್ದರು. Ravikumar, NKST4 news bureau, Chintamani.
ಜಾತಿ ನಮ್ಗೆ ಯಾಕೆ, ನಾವೆಲ್ಲ ಒಂದೇ ಅನ್ನೋದ್ರ ಒಂದು ರೀತಿಯಲ್ಲಿ ನಾರಾಯಣ ಗುರುಗಳು ಬಹಳಷ್ಟು ಆದರ್ಶಗಳನ್ನ, ಅವರ ಆದರ್ಶಗಳನ್ನ ಪಾಲನೆ ಮಾಡಬೇಕು. ಸೊ ನಾವು ಹುಟ್ಟಿದೀವಿ, 100% ಸಾಯ್ತೀವಿ, ಇದರಲ್ಲಿ ಯಾವುದೇ ಸಂದೇಹ ಇಲ್ಲ. ಕೆಲವರು ಬೇಗನೆ ಹೋಗ್ಬೋದು, ಕೆಲವರು ನಿಧಾನಕ್ಕೆ ಹೋಗ್ಬೋದು, ಕೆಲವರು ಒಂದು ಶತಾಯುಷಿಗಳಾಗಿ ಬದುಕ್ಬೋದು. ಆದ್ರೆ ಹೋಗೋದಂತೂ ಖಂಡಿತ. ಆ ಹುಟ್ಟು ಮತ್ತೆ ಸಾವು ನಡುವೆ ಜೀವನ ಅತ್ಯಂತ ಸುಂದರವಾಗಿ ಶಾಂತಿಯಿಂದ ಬದುಕಬೇಕು ಅಂತ ಹೇಳಿ ಒಂದು ಸಂದೇಶವನ್ನು ಸಾರ್ತಾರೆ. ದಯವಿಟ್ಟು ಯಾವುದೇ ಮಕ್ಕಳಿಗೆ ಆಸ್ತಿಗಳನ್ನು ಮಾಡೋದ್ರಲ್ಲಿ, ಹಣ ಸಂಪಾದನೆ ಮಾಡೋದ್ರಲ್ಲಿ, ಅದನ್ನು ಕೂಡಿಡೋದ್ರಲ್ಲಿ ಜೀವನ ಕಳೆದೋಗ್ಬೇಡ್ರಿ. ಆಸ್ತಿಗಳನ್ನ ಮಕ್ಕಳನ್ನಾಗ ಆಸ್ತಿವಂತರನ್ನಾಗಿ ಮಾಡಿದ್ರೆ ಅದೇ ಎಷ್ಟೋ ಶ್ರೇಷ್ಠ. ಇವತ್ತು ಯಾರಾದ್ರೂ ಮಕ್ಕಳು ನೀವು ಬೆಳೆದಾದ್ಮೇಲೆ ನಮ್ಮಪ್ಪ ನಮ್ಗೆ ಏನ್ ಮಾಡಿದಾರೆ ಆಸ್ತಿಗಳು, ನಮ್ಮಪ್ಪ ನಮ್ಗೆ ಏನು ಮಾಡಿಲ್ಲ, ಮನೆ ಮಾಡಿಲ್ಲ, ಕನಿಷ್ಠ ಏನು ಮಾಡಿಲ್ಲ ಅಂದ್ರೆ ನೀವೇನ್ ಮಾಡ್ತೀರ ಅನ್ನೋದು ಇಂಪಾರ್ಟೆಂಟ್. ಅವರು ಜೀರೋ ಇಂದ ಬದುಕು ಬಂದಿದ್ದಾರೆ ಅಂದ್ರೆ ಎಷ್ಟೋ 2,500 ವರ್ಷಗಳಿಂದ ಇಲ್ಲದೆ ಇರ್ತಕ್ಕಂಥ ವಿದ್ಯಾಭ್ಯಾಸ ಕಳೆದ ಇವಾಗ ಸಂವಿಧಾನ ಬಂದಾಗಲಿಂದ ಮಾತ್ರ ಎಲ್ರಿಗೂ ವಿದ್ಯಾಭ್ಯಾಸ ಸಿಗ್ತದೆ, ಹಾಸ್ಟೆಲ್ಗಳು ಸಿಗ್ತಾ ಇದಾವೆ, ನಮ್ಗೆ ವಿದ್ಯಾಭ್ಯಾಸಕ್ಕಾಗಿ ಊಟ ಸಿಗ್ತದೆ. ಅಂತ ಇದ್ರಲ್ಲಿ ನಾವು ವಿದ್ಯಾಭ್ಯಾಸ ಕಲೀಲಿಲ್ಲ ಅಂತಂದ್ರೆ ಮಕ್ಕಳು ಇವಾಗ ಏನಾದ್ರು ಮರೆತು ಮಲಗಿದ್ರೆ ಖಂಡಿತ ಮುಂದೆ ನೀವು ದಿವಸ ಅದು ದೊಡ್ಡ ಒಂದು ದುರದೃಷ್ಟಕರವಾದ ಒಂದು ಕಷ್ಟಕಾಲ ಅಂತ ಬಂದೇ ಬರುತ್ತೆ. ಏನ್ student life is a golden life ಅಂತ ಹೇಳ್ತಿರೋ ಆ ಲೈಫನ್ನ ದಯವಿಟ್ಟು ಯಾರು ಮರೀದಂಗೆ ಮುಂದೆ ಈ ಸಂದರ್ಭದಲ್ಲಿ ಗೋಲ್ಡನ್ ಲೈಫ್ ಯಾಕಂತಾರೆ ಅಂತಂದ್ರೆ, ಈ ಸಂದರ್ಭದಲ್ಲಿ ಚೆನ್ನಾಗಿ ಓದಿದ್ರೆ ಮುಂದೆ ನಿಮ್ಮ ಜೀವನ. ಜಾತಿಗಳು 25,000 ಸಬ್ ಕ್ಯಾಸ್ಟ್ಸ್ ಹೊಂದಿರತಕ್ಕಂಥ ಭಾರತ ದೇಶದಲ್ಲಿ ನಾವೆಲ್ಲ ಒಗ್ಗಟ್ಟಾಗಿ ಕೂತಿದ್ದೀವಿ ಅಂತಂದ್ರೆ ಇಂಥ ಮಹಾನ್ ಪುರುಷರು ನಮಗೆ ನೀಡಿರ್ತಕ್ಕಂಥ ಒಂದು ಸಂದೇಶ, ನಮಗೆ ನೀಡಿರ್ತಕ್ಕಂಥ ಒಂದು ಆದರ್ಶ, ಅದನ್ನು ಪಾಲನೆ ಮಾಡ್ಕೊಂಡು ನಾವೆಲ್ಲ ಒಗ್ಗಟ್ಟಾಗಿ ಬದುಕ್ತಾ ಇದೀವಿ. ಸೊ ಇದರ ಆದಿಯಾಗಿ ಡಾಕ್ಟರ್ BR Ambedkar ಸಂವಿಧಾನವನ್ನು ರಚನೆ ಮಾಡಿ ನಮ್ಮೆಲ್ಲ ಒಗ್ಗಟ್ಟಾಗಿ ಸೇರಿಸಿ ನಾವೆಲ್ಲ ಒಂದೇ, ಮನುಷ್ಯ ಜಾತಿ ಒಂದೇ ಅಂತ.